ರಾಜ್ಯದ ಬಿಪಿಎಲ್ ಪಡಿತರ ಕಾರ್ಡುದಾರರಿಗೆ ಅಕ್ಕಿ ಜೊತೆಗೆ ಬೇಳೆ, ಉಪ್ಪು, ಸಕ್ಕರೆ, ಸೋಪು ಹಾಗೂ ಅಡುಗೆ ಎಣ್ಣೆಯಂತಹ ಅಗತ್ಯ ಪಡಿತರ ಸಾಮಗ್ರಿಗಳನ್ನು ವಿತರಣೆ ಮಾಡಲು ಮುಂದಾಗಬೇಕು ಅಂತ ಕರ್ನಾಟಕ ರಾಜ್ಯ ಸರ್ಕಾರಿ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷ ಟಿ ಕೃಷ್ಣಪ್ಪ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಸರ್ಕಾರದಿಂದ ಹತ್ತು ಕೆಜಿ ಅಕ್ಕಿ ವಿತರಣೆ ಮಾಡ್ತಾ ಇರುವುದು ಸರಿಯಷ್ಟೇ. ರಾಜ್ಯದಲ್ಲಿ ಅಗತ್ಯ ವಸ್ತುಗಳ ಬೆಲೆ ದಿನದಿಂದ ದಿನಕ್ಕೆ ಏರಿಕೆ ಕಾಣ್ತಾ ಇದ್ದು, ಇಂತಹ ದಿನನಿತ್ಯದ ಬಳಕೆ ವಸ್ತುಗಳನ್ನು ನೀಡಬೇಕು ಅಂತ ತಿಳಿಸಿದರು. ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದ ವೇಳೆ ಬೇಳೆ, ಉಪ್ಪು, ಸಕ್ಕರೆ, ಸೋಪು ಹಾಗೂ ಅಡುಗೆ ಎಣ್ಣೆಯನ್ನ ನೀಡಲಾಗ್ತಾ ಇತ್ತು. ಈ ಬಾರಿ ಚುನಾವಣೆಯ ವೇಳೆಯಲ್ಲಿಯೂ ತಮ್ಮ ಪ್ರಣಾಳಿಕೆಯಲ್ಲಿ ಸದರಿ ವಸ್ತುಗಳನ್ನು ನೀಡುವುದಾಗಿ ಘೋಷಣೆ ಮಾಡಿದರು. ಮತ್ತೆ ನೀಡುವ ಸದರಿ ಪಡಿತರ ನೀಡುವ ಮೂಲಕ ಜನಸಾಮಾನ್ಯರಿಗೆ ನೆರವಾಗಬೇಕು. ಸದರಿ ಪದಾರ್ಥಗಳ ಮೇಲೆ ಸರ್ಕಾರದ ಲಾಂಛನ, ಮುಖ್ಯಮಂತ್ರಿಗಳು, ಆಹಾರ ಸಚಿವರ ಫೋಟೋ ಹಾಕುವ ಮೂಲಕ ಸರ್ಕಾರಕ್ಕೂ ಹೆಚ್ಚಿನ ಪ್ರಚಾರ ದೊರೆಯಲಿದೆ ಎಂದರು. ರಾಜ್ಯದ ಸಗಟು ಮಳಿಗೆಗಳಿಗೆ ಎಲೆಕ್ಟ್ರಾನಿಕ್ ಸ್ಕೇಲ್, ಸಿಸಿಟಿವಿ ಕ್ಯಾಮೆರಾ ಹಾಗೂ ಸಾಗಾಣಿಕೆ ಮಾಡುವ ಲಾರಿಗಳಿಗೆ ಜಿಪಿಎಸ್ ಅಳವಡಿಸಲು ಮೂವತ್ಮೂರು ಕೋಟಿ ಹಣ ಬಿಡುಗಡೆ ಮಾಡಿದ್ದು, ಈವರೆಗೆ ಈ ವ್ಯವಸ್ಥೆಗಳನ್ನು ಕಲ್ಪಿಸಿಲ್ಲ. ತಿಂಗಳೊಳಗೆ ಎಲೆಕ್ಟ್ರಾನಿಕ್ ಸ್ಕೇಲ್, ಸಿಸಿಟಿವಿ ಕ್ಯಾಮೆರಾ ಹಾಗೂ ಸಾಗಾಣಿಕೆ ಮಾಡುವ ಲಾರಿಗಳಿಗೆ ಜಿಪಿಎಸ್ ಅಳವಡಿಸದಿದ್ದರೆ ಪ್ರತಿಭಟನೆ ಮಾಡಲಾಗುತ್ತೆ ಅಂತ ಎಚ್ಚರಿಸಿದರು.
ರಾಜ್ಯ ಸರ್ಕಾರನ ಒತ್ತಾಯ ಮಾಡ್ತಿರೋ ವಿಚಾರ ಅಂದರೆ ಏನು, ಎರಡು ಸಾವಿರದ ಹದಿಮೂರರಲ್ಲಿ ಮಾನ್ಯ ಮುಖ್ಯಮಂತ್ರಿ ಆಗಿ ಈಗ ಇರೋ ಮುಖ್ಯಮಂತ್ರಿ ಅವತ್ತು ಮುಖ್ಯಮಂತ್ರಿ ಆಗಿದ್ದರು. ಅವತ್ತು ಕಾರ್ಡ್ದಾರರಿಗೆ ಅಕ್ಕಿ ಜೊತೆ ಬೇಳೆ, ಗೋಧಿ, ಆಯಿಲು, ಉಪ್ಪು, ಸೋಪು ಮುಂತಾದ ದಿನನಿತ್ಯ ಬಳಕೆಗೆ ಬೇಕಾದಂಥ ಆಹಾರ ಪದಾರ್ಥನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೊಟ್ಟಿದ್ದರು ಎರಡು ಸಾವಿರದ ಹದಿಮೂರರಲ್ಲಿ. ಆದರೆ ಈಗ ಚುನಾವಣೆ ಮೊದಲೇ ಘೋಷಣೆ ಮಾಡಿದರು, ಇಲ್ಲಿವರೆಗೂ ಅದು ಬಿಡುಗಡೆ ಆಗಿಲ್ಲ. ಈಗ ಹೋದ ತಿಂಗಳು ಮಾತ್ರ ಹತ್ತು ಕೆ ಜಿ ಅಕ್ಕಿಗೆ ರೆಕಮೆಂಡ್ ಮಾಡಿ ಹತ್ತು ಕೆ ಜಿ ಅಕ್ಕಿ ಕೊಡಿಸಿದ್ದಾರೆ. ಫೆಬ್ರವರಿದ ಹತ್ತು ಐದು ಕೆ ಜಿ, ಮಾರ್ಚಿದ ಹತ್ತು ಕೆ ಜಿ, ಹದಿನೈದು ಕೆ ಜಿ ಅಕ್ಕಿನ ಕೊಡಿಸಿದ್ದಾರೆ. ಅದ್ರ ಜೊತೆ ಅಡುಗೆ ಎಣ್ಣೆ ಮತ್ತು ಸಕ್ಕರೆ, ಬೇಳೆ, ಉಪ್ಪು, ಸೋಪು ದಿನನಿತ್ಯ ಬಳಕೆಗೆ ಬೇಕಾದಂಥ ಆಹಾರ ಪದಾರ್ಥನ ಕೊಡಿ ಅಂತ ಅಂದ್ಬಿಟ್ಟು ನೀವಾಗಲೇ ನಾವು ಆಗಲೇ ಈಗ ಒಂದು ಮೂರು ತಿಂಗಳಿಂದ ಮುಖ್ಯಮಂತ್ರಿಯವರನ್ನ ಭೇಟಿ ಮಾಡಿ ಮನವಿ ಕೊಟ್ಟಿದ್ವಿ. ನೋಡೋಣ ಅಂತ ಅಂದಿದ್ರು. ಈಗ ಮೊನ್ನೆ ಮಾನ್ಯ ಆಹಾರ ಸಚಿವರು ದೆಹಲಿಯಲ್ಲೂ ಸಹ ಕೇಂದ್ರ ಮಂತ್ರಿ ಅವ್ರಿಗೂ ಸುಧಾ ಅವರು ಮನವಿ ಮಾಡಿದ್ದಾರೆ, ನೀವು ಸಿ ಕೇಂದ್ರ ಸರ್ಕಾರದಿಂದ ಕೊಡಿಸಿ ಅಂತ. ಈಗ ನಾವು ಕೇಳ್ತಾ ಇರೋದು ಯಾವುದೇ ಸರ್ಕಾರಕ್ಕೂ ಬರ್ಡನ್ ಆಗಲ್ಲ. ಯಾಕೆಂದರೆ ಆ ಆಹಾರ ಪದಾರ್ಥಗಳಿಗೆ ಎಷ್ಟು ದುಡ್ಡನ್ನು ಫಿಕ್ಸ್ ಮಾಡ್ತಾರೆ ಆ ದುಡ್ಡನ್ನು ನಾವು ಕಟ್ತೀವಿ. ಒಂದು ರೇಟ್ ಫಿಕ್ಸ್ ಮಾಡ್ತಾರೆ ಎಮ್ ಆರ್ ಪಿ ರೇಟಲ್ಲಿ, ಆ ರೇಟ್ನಲ್ಲಿ ನಾವು ದುಡ್ಡು ಕಟ್ಟಿ ಎತ್ತುವಳಿ ಮಾಡಿ ಕಾರ್ಡ್ದಾರರು ನಮ್ಮಿಂದ ದುಡ್ಡು ಕೊಟ್ಟು ತಗೊಂಡೋಗ್ತಾರೆ. ಅದಕ್ಕೆ ರೆಸಿಪ್ಟ್ ಕೊಡ್ತೀವಿ, ಏನು ರೇಟ್ ಫಿಕ್ಸ್ ಮಾಡ್ತಾರೆ ಸರ್ಕಾರ ಆ ಆ ಇದರಲ್ಲಿ. ಯಾಕೆಂದರೆ ದಿನನಿತ್ಯ ಬೆಲೆ ಗಗನಕ್ಕೇರ್ತಾ ಇದೆ, ಅದರಿಂದ ಗ್ರಾಮೀಣ ಭಾಗದಲ್ಲಿ ಜನಗಳಿಗೆ ತೊಂದರೆ ಆಗ್ತದೆ, ಕೂಲಿ ಕಾರ್ಮಿಕರಿಗೆ ತೊಂದರೆ ಆಗ್ತದೆ ಅಂತ ಅಂದ್ಬಿಟ್ಟು ಹಿಂದೆ ಕೊಡ್ತಿದ್ದಂಥ ಪದ್ಧತಿನ ಮುಂದುವರಿಸಿ ಅಂತ ರಾಜ್ಯ ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀವಿ. ಅದಲ್ಲದೆ ಇನ್ನೊಂದು ಆದೇಶ ಆಗಿದೆ. ಎರಡು ಸರಿ ಎರಡು ಬಜೆಟ್ನಲ್ಲಿ ಸರ್ಕಾರ ಆದೇಶ ಮಾಡಿದೆ.
ಆದೇಶ ಏನಂತ ಅಂದರೆ, ಸಗಟು ಮಳೆಗಳಲ್ಲಿ ತೂಕ ಕಡಿಮೆ ಕೊಡ್ತಾ ಇದ್ದಾರೆ, ಅಲ್ಲಿ ಎಲೆಕ್ಟ್ರಾನಿಕ್ ಸ್ಕೇಲ್ ಹಾಕಬೇಕು. ಆಮೇಲೆ ಬೇರೆ ಕಾಂಟ್ರಾಕ್ಟ್ರು ಲೈಸೆನ್ಸ್ ಇರೋಲ್ಲ ಗಾಡಿಗಳಲ್ದೇ ಬೇರೆ ಗಾಡಿಗಳಲ್ಲಿ ಹೋಗಬಾರ್ದು, ಸಿ ಸಿ ಟಿ ವಿನ ಅಳವಡಿಸ್ಬೇಕು. ಮತ್ತು ಲಾರಿಗಳು ಯಾವ ಟೆಂಡರ್ಗೆ ಸೀಮಿತವಾಗಿದ್ವಿ, ಟೆಂಡರ್ಗೆ ಯಾವ ಅನ್ವಯಿಸಿ ಆ ಲಾರಿ ಟೆಂಡರ್ಗೆ ಟೆಂಡರ್ ಆಗುವಾಗ ಯಾವ ಗಾಡಿ ನಂಬರ್ ಕೊಟ್ಟಿದ್ದಾರೆ ಅದಲ್ಲದೆ ಬೇರೆ ಗಾಡಿ ಯಾವ ಎಂಟ್ರಿ ಆಗಬಾರ್ದು ಅಂತ ಜಿ ಪಿ ಎಸ್ ಅಳವಡಿಸೋಕ್ಕೆ ಮೂವತ್ತ್ಮೂರು ಕೋಟಿ ಸ ಬಿಡುಗಡೆಯಾಗಿದೆ. ಇದರ ಅಧಿಕಾರಿಗಳು ಇಲ್ಲಿವರೆಗೂ ಟೆಂಡರ್ ಕರೆದಿಲ್ಲ. ಟೆಂಡರ್ ಕರೆಯೋದು, ಅದಕ್ಕೆ ಅಬ್ಜೆಕ್ಷನ್ ಹಾಕೋದು, ಕ್ಯಾನ್ಸಲ್ ಮಾಡಿಸೋದು, ಈ ಕಳ್ಳಾಟ ಆಗ್ತಾ ಇದ್ದಾರೆ. ಈಗ ಮುನ್ನೂರು ಚಿಲ್ಲರೆ ಸಗಟು ಮಳಿಗೆಗಳಿದ್ದಾವೆ. ಸರ್ಕಾರ ದುಡ್ಡು ಕೊಟ್ಟರು ಯಾಕೆ ಆಗ್ತಾ ಇಲ್ಲ? ಇದ್ರ ಏನು ಲಾಭ ನಿಮಗೆ ಸರ್ಕಾರದವ್ರಿಗೆ? ಕರೆಕ್ಟಾಗಿ ತೂಕ ಕೊಡಿಸಿ. ನಾವು ಕಾರ್ಡ್ದಾರ ಪರನೇ ಮಾತಾಡ್ತಾ ಇರೋದು, ಕಾರ್ಡ್ದಾರ ಪರನೇ ನಾವಿರೋದನ್ನು. ಎಷ್ಟು ಕೊಟ್ಟರು ನಾವು ತಗೋಬೇಕಾ? ಏನೋ ಚೀಲದಲ್ಲ ಪಾಲದೆಲ್ಲ ಮೂರು ಕಾಸು ಉಳಿತದೆ ಅಂದರೆ ಅದರಲ್ಲೂ ಕಟ್ ಮಾಡಿ ಇವರು ತೂಕ ಕಡಿಮೆ ಕೊಟ್ಟಾಗ ನಾವು ಬೀದಿಗಿಳಿಯಲೇಬೇಕಾಯ್ತದೆ. ಜನ ತುಂಬ ಫಾಸ್ಟ್ ಇದ್ದಾರೆ. ನಮ್ಗೆ ನೀವು ಎಷ್ಟು ತಂದಿದ್ದಾರೋ ಗೊತ್ತಿಲ್ಲ, ನಮ್ಗೆ ಕರೆಕ್ಟಾಗಿ ನಮ್ದು ಏನಿದೆ ಅಲಾಟ್ಮೆಂಟ್ ಕೊಡಿ ಅಂತ ಕೇಳ್ತಾರೆ. ಅದರಿಂದ ನಾನು ಮನೆ ಮುಖ್ಯಮಂತ್ರಿಯವರ ಆಹಾರ ಸಚಿವರನ್ನ ಒತ್ತಾಯ ಮಾಡ್ತಾ ಇದ್ದೇನೆ, ಇನ್ನೊಂದು ತಿಂಗಳೊಳಗೆ ಏನೀಗ ಹಣ ಬಿಡುಗಡೆ ಆಗಿದೆಯಲ್ಲ ಅದು ಜಿ ಪಿ ಎಸ್ ಲಾರಿಗಳಿಗೆ ಜಿ ಪಿ ಎಸ್ ಅಳವಡಿಸೋದು, ತೂಕದ ಯಂತ್ರ ಅಳವಡಿಸೋದು, ಮತ್ತು ಸಿ ಸಿ ಟಿ ವಿನ ಅಳವಡಿಸೋದು ಗೋಡನ್ಗಳಿಗೆ. ಇಷ್ಟು ಕೆಲಸನ ಒಂದು ತಿಂಗಳೊಳಗೆ ಆಗಲಿಲ್ಲ ಅಂದರೆ ನಾವು ಪ್ರತಿಭಟನೆ ಮಾಡಬೇಕಾಯ್ತದೆ. ದುಡ್ಡಿಲ್ಲೇ ಇರೋ ಒಂದು ರೀತಿ ದುಡ್ಡು ಸರ್ಕಾರ ಬಿಡುಗಡೆ ಮಾಡಿದ್ರು ಎರಡು ವರ್ಷದಿಂದ ಇಟ್ಕೊಂಡು ಯಾಕೆ ಆಟ ಆಡ್ತಾ ಇದ್ದೀರಿ ನೀವು?
ಸುದ್ದಿಗೋಷ್ಠಿಯಲ್ಲಿ ಹನಕೆರೆ ರಾಜಣ್ಣ, ಮಹದೇವು, ನಂಜುಂಡೇಗೌಡ, ದೇವರಾಜು, ಮಂಟೇಸ್ವಾಮಿ, ವಜ್ರೇಗೌಡ ಹಾಜರಿದ್ದರು.